ಅವನು ಏನು ಹೇಳಬಲ್ಲ ಎಂಬುದು ನನಗೆ ಗೊತ್ತಾಯಿತು. ಅದು ಅವನ ಕಣ್ಣುಗಳಲ್ಲಿತ್ತು. ಆದರೆ ನಾನೊಬ್ಬ ವಿಧವೆ, ಕೈ ಹಿಡಿಯುವವಳು ಅಲ್ಲ ಎಂದು ನಾನು ಹೇಳಿದಾಗ ಅವನು ನಿಜವಾಗಿ ಶಾಕ್ ಆಗ್ತಾನೆ ಅಂದುಕೊಂಡಿದ್ದೆ. ಆದರೆ ನನ್ನ ಎಣಿಕೆ ತಪ್ಪಿತ್ತು. ಅವನು ನನ್ನ ಮುಖವನ್ನೇ ನೋಡುತ್ತಿದ್ದ. ಮೇಡಮ್, ಇದೆಲ್ಲ ನನಗೆ ಮೊದಲೇ ಗೊತ್ತು. ನಿಮ್ಮಿಂದ ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅಂತ ಹೇಳಿದ. ನನಗೆ ಅವನ ಮಾತು ಕೇಳಿ ಶಾಕ್ ಆಯಿತು. ನನಗೇನು ಮರು ಮಾತನಾಡಲಿಲ್ಲ. ಅವನು ಗುಡಿಯ ಒಳಗೆ ಹೋಗಿ ಅರಿಶಿಣ ದಾರವನ್ನು ತೆಗೆದುಕೊಂಡು ನನ್ನ ಮುಂದೆ ಬಂದು ನಿಂತ. ಮೇಡಮ್, ನನಗೆ ನೀವಿಲ್ಲದೆ ಬದುಕಲು ಆಗುವುದಿಲ್ಲ. ನನಗೆ ಇದುವರೆಗೂ ಮದುವೆಯಾಗಿಲ್ಲ. ನಾನು ನಿಮ್ಮನ್ನು ಪ್ರೀತಿಸುತ್ತಿದ್ದೇನೆ. ದಯವಿಟ್ಟು ನನ್ನನ್ನು ಮದುವೆಯಾಗುವಿರಾ? ನನಗೊಂದು ಬಾಳು ಕೊಡುವಿರಾ ಎಂದು ಕೇಳಿದ. ನಾನು ಆಶ್ಚರ್ಯದಿಂದ ಅವನ ಮುಖವನ್ನು ನೋಡುತ್ತಾ ನಿಂತೆ. ಮೇಡಮ್, ನಿಮ್ಮ ಭೂತಕಾಲದ ಬಗ್ಗೆ ನನಗೆ ಎಲ್ಲವೂ ಗೊತ್ತು. ನೀವು ಯಾರು, ಎಲ್ಲಿಂದ ಬಂದಿದ್ದೀರಿ, ಹೇಗಿದ್ದೀರಿ, ಯಾವಾಗ ಮದುವೆ ಆಯಿತು, ಮದುವೆ ಜೀವನದ ನಂತರ ಏನಾಯಿತು ಎಲ್ಲವೂ ನನಗೆ ತಿಳಿದಿದೆ. ದಯವಿಟ್ಟು ನನ್ನನ್ನು ನಿರಾಕರಿಸಬೇಡಿ, ನನ್ನನ್ನು ಸ್ವೀಕರಿಸಿ ಎಂದು ಮಂಡಿ ಊರಿ ನನ್ನ ಮುಂದೆ ಕುಳಿತ. ನನಗೆ ಏನು ಹೇಳಬೇಕೆಂದು ತಿಳಿಯದಾಯಿತು. ಅಮ್ಮನತ್ರನೂ ಕೂಡ ಮಾತನಾಡಿ ಆಮೇಲೆ ನನ್ನ ವಿಚಾರವನ್ನು ತಿಳಿಸುತ್ತೇನೆ ಎಂದು ಹೇಳಿ ಮೌನವಾಗಿ ಬಂದು ಆಟೋದಲ್ಲಿ ಕುಳಿತೆ. ಮೇಡಮ್, ನಾನು ಹೇಳೋ ಮಾತು ಕೇಳಿ ಎಂದು ಅವನು ನನ್ನನ್ನೇ ಹಿಂಬಾಲಿಸಿದ. ನಾನು ಏನನ್ನು ಹೇಳುವ ಮತ್ತು ಕೇಳುವ ಗೋಜಿಗೆ ಹೋಗಲಿಲ್ಲ. ಅವನು ಕೂಡ ಬಂದ. ಆಟೋದಲ್ಲಿ ಕುಳಿತ. ನಿಮಗೋಸ್ಕರ ನಾಳೆ ಇದೇ ಟೈಮಿಗೆ ಇಲ್ಲಿ ಕಾಯುತ್ತಿರುತ್ತೇನೆ. ಬರಬೇಕು, ಬಂದೇ ಬರುತ್ತೀರಾ ಎಂದು ಹೇಳಿ ನನ್ನನ್ನು ಮನೆಯ ಹತ್ತಿರ ಇಳಿಸಿ ಅವನು ಹೊರಟು ಹೋದ. ಮನೆಯ ಒಳಗೆ ಸಮೀಪಿಸುತ್ತಿದ್ದಂತೆ ಅಮ್ಮ ಎದುರಿಗೆ ಸಿಕ್ಕಿದರು. ಯಾವತ್ತೂ ಬೇಗ ಬರುತ್ತಿದ್ದೆ, ಇವತ್ತು ಏನಾಯಿತು, ಯಾಕೆ ಇಷ್ಟು ಲೇಟಾಗಿ ಬಂದಿದ್ದೀಯಾ ಎಂದು ಕೇಳಿದರು. ಅಮ್ಮ, ಯಾಕೋ ತಲೆ ತುಂಬಾ ನೋವಾಗ್ತಾ ಇದೆ, ದಯವಿಟ್ಟು ಕಾಫಿ ಕೊಡ್ತೀಯಾ? ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು ಎಂದು ಹೇಳಿ ನೇರ ರೂಮಿಗೆ ಹೋಗಿ ರೂಮಿಂದ ಬಟ್ಟೆಯನ್ನು ತೆಗೆದುಕೊಂಡು ಬಾತ್ರೂಮಿಗೆ ಹೋಗಿ ಫ್ರೆಶ್ ಆಗಿ ಬಂದು ಸೋಫಾದಲ್ಲಿ ಕುಳಿತೆ. ಅಮ್ಮ ಬಿಸಿ ಬಿಸಿಯಾಗಿ ಕಾಫಿ ಮತ್ತು ಉಪ್ಪಿಟ್ಟನ್ನು ತಂದುಕೊಟ್ಟರು. ಏನಮ್ಮ ಇವತ್ತು ಇಲ್ಲದೆ ಇರೋದು, ಇವತ್ತು ನಿನಗೆ ಮಾತನಾಡಲಿಕ್ಕಿರೋದು ಎಂದು ಕೇಳಿದರು. ನಾನು ಏನು ಹೇಳಲು ಮುಜುಗರ ಅನಿಸಿದರೂ ಹೇಳದೆ ಬೇರೆ ಮಾರ್ಗವಿರಲಿಲ್ಲ. ಅಮ್ಮ, ನನಗೆ ಎಂದು ರಾಗ ಎಳೆದೆ. ಅವರೊಂದಿಗೆ ಇವತ್ತು ನೀನು ಮಾತನಾಡಿದೀಯಾ ಎಂದು ಕೇಳಿದರು. ನಿನಗೆ ಓಕೆನಾ? ನೀನು ಅವರನ್ನು ಮದುವೆಯಾಗುತ್ತೀಯಾ ಎಂದು ಒಂದೊಂದೇ ಪ್ರಶ್ನೆಗಳನ್ನು ಕೇಳುತ್ತಾ ನಿಂತರು. ನನಗೆ ಏನು ಹೇಳಬೇಕು ಅಂತ ತಿಳಿಯದೆ ಅಮ್ಮ, ನೀನು ಅವರನ್ನು ಒಂದು ಸಲ ಭೇಟಿಯಾಗು, ಆಮೇಲೆ ನನಗೆ ತೀರ್ಮಾನ ಮಾಡುವ ಎಂದು ಅಮ್ಮನನ್ನು ಒಪ್ಪಿಸುವ ಕೆಲಸವನ್ನು ಮಾಡಿದೆ. ಅಮ್ಮ, ನಾನು ಬೆಳಗ್ಗೆ ಅವನನ್ನು ನೋಡಿ ಮಾತನಾಡಿಸಿಕೊಂಡು ಬಂದೆ. ಇನ್ನು ನಿನ್ನ ಅಭಿಪ್ರಾಯ ಮಾತ್ರ ಕೇಳಲು ಬಾಕಿ ಇದೆ ಎಂದು ಅಮ್ಮ ಹೇಳಿದರು. ಅಮ್ಮ, ನಿನಗೆ ಯಾವಾಗ ಸಿಕ್ಕಿದರು? ನೀನು ಏನು ಹೇಳುತ್ತಿದ್ದೀಯಾ? ದಯವಿಟ್ಟು ಸ್ವಲ್ಪ ಬಿಡಿಸಿ ಹೇಳುತ್ತೀಯಾ ಎಂದು ಕೇಳಿದರು. ಸುಮಾರು 2 ತಿಂಗಳ ಹಿಂದೆ ನಾನು ದೇವಸ್ಥಾನಕ್ಕೆ ಹೋಗಿದ್ದಾಗ ನನ್ನ ವಯಸ್ಸಿನ ಅದೇ ಒಬ್ಬರು ನನಗೆ ಸಿಕ್ಕಿದರು. ಅವರೊಂದಿಗೆ ಮಾತನಾಡಿದಾಗ ನನ್ನ ಮತ್ತು ನಿನ್ನ ವಿಷಯವನ್ನು ಎಲ್ಲವನ್ನು ಹಂಚಿಕೊಂಡೆ. ಅವರು ಕೂಡ ಅವರ ಮಗನ ವಿಷಯವನ್ನು ಹಂಚಿಕೊಂಡರು.
35 ವರ್ಷವಾದರೂ ಇನ್ನೂ ಅವಿವಾಹಿತ ಎಂದು ಹೇಳಿದ್ದರು. ಅವರು ನನಗೆ ಯಾವುದಾದರೂ ಹುಡುಗಿ ಇದ್ದರೆ ಹೇಳಿ ನಿಮ್ಮ ಕಡೆ ಎಂದು ಹೇಳಿದರು. ನನಗೂ ನಿನ್ನನ್ನು ಕೇಳುವ ಮನಸ್ಸಾದರೂ ನಾನು ಏನನ್ನೂ ಹೇಳಲಿಲ್ಲ. ವಿಧವೆ ಏನೆಂದುಕೊಂಡಾರು ಎಂದು ಸುಮ್ಮನೆ ಆದೆ. ಆದರೆ ಮಾರನೇ ದಿನ ಅವರು ನನ್ನೊಂದಿಗೆ ಮತ್ತೆ ಅದೇ ವಿಷಯ ತೆಗೆದಾಗ ಅವರೇ ಹೇಳಿದರು, ನಿಮ್ಮ ಮಗಳನ್ನು ನನ್ನ ಸೊಸೆಯನ್ನಾಗಿ ಯಾಕೆ ಮಾಡಿಕೊಳ್ಳಬಾರದು? ನಿಮ್ಮ ಅನಿಸಿಕೆ ಇದಕ್ಕೆ ಏನು ಎಂದು ಕೇಳಿದರು. ನಾನು ಮಗಳನ್ನು ಒಂದು ಮಾತು ಕೇಳುತ್ತೇನೆ. ಅವಳ ಮನಸ್ಸು ಈಗ ಹೇಗಿದೆ ಎಂದು ನನಗೆ ಗೊತ್ತಿಲ್ಲವಲ್ಲ ಎಂದು ನನ್ನ ಅಭಿಪ್ರಾಯ ತಿಳಿಸಿ ಮತ್ತೆ ಎಂದಿಗೂ ಅವರನ್ನು ಭೇಟಿ ಮಾಡಿ ಮಾತನಾಡುವ ಕೆಲಸಕ್ಕೆ ಹೋಗಲಿಲ್ಲ. ನಿನ್ನೆ ಅವರು ಸಿಕ್ಕಿದರು. ಏನು ಹೇಳಿದರು ನಿಮ್ಮ ಮಗಳು ಎಂದು ಕೇಳಿದರು. ಹುಡುಗನನ್ನು ಕೂಡ ನಾನು ಮಾತನಾಡಿಸಿಕೊಂಡು ಬಂದೆ. ನೋಡೋಕೆ ಲಕ್ಷಣವಾಗಿಯೇ ಇದ್ದಾನೆ ಅಂದರು ಅಮ್ಮ. ಅಮ್ಮ, ನಾನು ನಿನ್ನಲ್ಲಿ ವಿಷಯವನ್ನು ಮಾತನಾಡಬೇಕು ಅಂದುಕೊಂಡಿದ್ದೇನೆ. ನಾನು ಒಬ್ಬರನ್ನು ಇಷ್ಟಪಡುತ್ತಿದ್ದೇನೆ. ನಿನ್ನ ಅನಿಸಿಕೆ ಹೇಳಿ ಆಮೇಲೆ ಅವರನ್ನು ಮದುವೆಯಾಗುವ ಎಂದುಕೊಂಡೆ. ನಿನ್ನ ಹುಡುಗನನ್ನು ಯಾವಾಗ ಬರಲು ಹೇಳಿದ್ದೀಯಾ ಎಂದು ಕೇಳಿದಳು. ಅದಕ್ಕೆ ಉತ್ತರವಾಗಿ ನಾಳೆ ಸಂಜೆ ನಿಮ್ಮನ್ನು ಭೇಟಿ ಮಾಡಿಸುತ್ತೇನೆ ಅಂತ ಮಾತು ಕೊಟ್ಟಿದ್ದೀನಿ ಅಮ್ಮ ಎಂದು ಹೇಳಿದೆ. ಸರಿಯಾಯಿತು, ನಿನ್ನೊಂದಿಗೆ ಸಂಜೆ ನಾನು ಬರುವೆ. ಆದರೆ ನಾಳೆ ಬೆಳಿಗ್ಗೆ ನಾನು ಹೇಳಿದವರು ನಾಳೆ ಬೆಳಿಗ್ಗೆ ಬರುತ್ತಾರೆ. ಅವರನ್ನು ನೋಡಿ ನೀನು ಶಾಲೆಗೆ ಹೋಗು. ಸಂಜೆ ನಿನ್ನ ಶಾಲೆ ಬಿಡುವ ಟೈಮ್ ಆಗುವಾಗ ನಾನು ನಿನ್ನ ಶಾಲೆಯ ಹತ್ತಿರ ಬರುತ್ತೇನೆ. ಎಂದಿನಂತೆ ಸಂಜೆ ಬಂದು ಅವರನ್ನು ನೋಡಲು ಹೋಗುವ ಅಂದರು. ಅಮ್ಮ, ನೀನು ಸಂಜೆ ಅವರನ್ನು ಭೇಟಿಯಾಗಲು ಬರುವುದಾದರೆ ಇವರನ್ನು ಬರುವುದು ಯಾಕೆ ಎಂದು ಕೇಳಿದೆ. ಇವತ್ತು ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋದಾಗ ನಾಳೆ ಅವರ ಮಗನನ್ನು ಕರೆದುಕೊಂಡು ಹೆಣ್ಣು ನೋಡಲು ಬರಲು ಹೇಳಿದ್ದೇನೆ. ಮಾತು ತಪ್ಪಿಸಲು ಆಗುವುದಿಲ್ಲ. ಆಮೇಲೆ ಏನಾದರೂ ಕಾರಣ ಹೇಳಿ ಅವರಿಂದ ದೂರ ಸರಿದರೆ ಆಯಿತು ಎಂದರು ಅಮ್ಮ. ರಾತ್ರಿ ಊಟ ಮಾಡಿ ಮಲಗಿದೆ. ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಎನಿಸಿತು. ಆದರೂ ಬೆಳಿಗ್ಗೆ ಅವನನ್ನು ಬಿಟ್ಟು ಮತ್ತೊಬ್ಬನನ್ನು ನೋಡುವುದು ಸರಿಯಲ್ಲ ಎಂದು ಮನಸ್ಸು ಹೇಳುತ್ತಿತ್ತು. ಬೆಳಗ್ಗೆ ಬೇಗನೆ ಎದ್ದೆ. ಎಂದಿನಂತೆ ಶಾಲೆಗೆ ಹೋಗಲು ಸೀರೆಯನ್ನು ಉಟ್ಟು ದೇವರ ಪೂಜೆಯನ್ನು ಮುಗಿಸಿ ತಿಂಡಿಯನ್ನು ತಿಂದು ರೆಡಿಯಾದೆ. ಅಷ್ಟರಲ್ಲಿ ಮನೆ ಮುಂದೆ ಗಾಡಿ ನಿಂತಿತ್ತು. ಆ ಗಾಡಿಯ ಸದ್ದು ಅವನದೇ ಎಂದೆನಿಸಿತಾದರೂ ಕೂಡ ಮತ್ತೆ ಎಲ್ಲ ಆಟೋದ ಸದ್ದುಗಳು ಬೇರೆ ಬೇರೆ ಥರ ಇರುವುದಿಲ್ಲ, ಎಲ್ಲವೂ ಒಂದೇ ಥರ ಇರುತ್ತದೆ ಎಂದು ಹೇಳಿ ಮನಸ್ಸಿಗೆ ಹೇಳಿ ಸುಮ್ಮನಾದೆ. ಅಡಿಗೆ ಮನೆಯಿಂದ ನಾನು ಕಾಫಿ ತೆಗೆದುಕೊಂಡು ಅವರ ಮುಂದೆ ಹೋಗಿ ನಿಂತೆ. ಅವನ ಮುಖವನ್ನು ಸಹ ನೋಡುವ ಮನಸ್ಸಾಗಲಿಲ್ಲ. ಅವನು ಅಮ್ಮನೊಂದಿಗೆ ಒಂದೊಂದು ವಿಷಯವನ್ನು ಮಾತನಾಡುತ್ತಾ ಕುಳಿತಿದ್ದ. ಆ ಧ್ವನಿ ಪರಿಚಿತವೆನಿಸಿ ತಲೆ ಎತ್ತಿ ನೋಡಿದೆ. ಅವನು ನನ್ನನ್ನು ನೋಡಿ ನಕ್ಕ. ನಾನು ಅಮ್ಮನ ಹತ್ತಿರ ಹೋಗಿ ನಿಂತೆ. ನಿಮ್ಮೊಂದಿಗೆ ಒಂದು ವಿಷಯವನ್ನು ಮಾತನಾಡಬೇಕು. ನನ್ನ ಮಗಳನ್ನು ಯಾರನ್ನೋ ಪ್ರೀತಿಸುತ್ತಿದ್ದಾಳಂತೆ. ಅವರನ್ನೇ ಮದುವೆ ಮಾಡಿಕೊಳ್ಳಬೇಕು ಎಂದು ಅಭಿಪ್ರಾಯ ಪಡುತ್ತಿದ್ದಾಳೆ. ಅವಳ ಇಷ್ಟಕ್ಕೆ ವಿರುದ್ಧವಾಗಿ ಒಂದು ತಪ್ಪು ನಾನು ಮಾಡಿದ್ದಾಗಿದೆ. ಇನ್ನೊಂದು ಅವಳ ಇಷ್ಟಕ್ಕೆ ವಿರುದ್ಧವಾಗಿ ನಾನೊಂದು ತಪ್ಪು ಮಾಡಲಾರೆ ಎಂದು ಅಮ್ಮ ಹೇಳುತ್ತಿದ್ದರು. ಅವರ ತಾಯಿ ಏನು? ನಿಮ್ಮ ಮಗಳು ಪ್ರೀತಿಸುತ್ತಿದ್ದಾಳೆ? ಮತ್ತೆ ಈ ವಿಷಯದ ಬಗ್ಗೆ ನೀವು ಹೇಳಲಿಲ್ಲವಲ್ಲ? ನನಗೂ ನಿನ್ನೆ ತಾನೇ ಗೊತ್ತಾಗಿದ್ದು ಎಂದು ಹೇಳಿದರು ಅಮ್ಮ. ದಯವಿಟ್ಟು ಕ್ಷಮಿಸಿ, ಮನೆಗೆ ಕರೆಸಿ ಅವಮಾನ ಮಾಡುವ ಉದ್ದೇಶ ನಮ್ಮದಲ್ಲ. ಇಂದಲ್ಲದಿದ್ದರೂ ನಾಳೆಯಾದರೂ ಈ ಮದುವೆ ನಿಲ್ಲಲೇಬೇಕು. ಅದಕ್ಕೋಸ್ಕರ ಇಂದೇ ನಾನು ಹೇಳುತ್ತಿದ್ದೇನೆ. ಸುಮ್ಮನೆ ಸುತ್ತಿ ಬಳಸಿ ಮಾತನಾಡಿ ಪ್ರಯೋಜನವಿಲ್ಲವಲ್ಲ.
ಪರವಾಗಿಲ್ಲ, ನಮ್ಮ ಹಣೆಬರಹದಲ್ಲಿ ಈ ಹುಡುಗಿ ನಮ್ಮ ಮನೆ ಸೊಸೆಯಾಗಿ ಬರಬೇಕು ಎಂದು ಬರೆದಿಲ್ಲ ಎಂದು ಹೇಳಿದರು. ಅದಕ್ಕೆ ಅವನು ಪ್ರತ್ಯುತ್ತರವಾಗಿ ಅಮ್ಮನ ಕೈಯನ್ನು ಒತ್ತಿದ. ನಾನು ಕೂಡ ಅಮ್ಮನ ಹೆಗಲನ್ನು ಒತ್ತಿದೆ. ನಾನು ನಿಧಾನವಾಗಿ ಅಮ್ಮ, ನಾನು ಸಂಜೆ ಮಾತನಾಡಿಸುತ್ತೇನೆ ಎಂದು ಹೇಳಿದ ಹುಡುಗ ಇವರೇ ಎಂದು ಹೇಳಿದೆ. ಅಮ್ಮ ಆಶ್ಚರ್ಯದಿಂದ ಇವರೇನಾ ಹುಡುಗ ಎಂದು ಕೇಳಿದರು. ಹೌದು ಅಮ್ಮ. ನೀನು ಪ್ರೀತಿಸುತ್ತಿರುವುದು ಇವರನ್ನೇನಾ ಎಂದು ಕೇಳಿದರು ಮತ್ತೊಮ್ಮೆ. ಹೌದು. ಮೌನವಾಗಿ ತಲೆ ತಗ್ಗಿಸಿ ನಿಂತೆ. ಅವನು ಮತ್ತೊಮ್ಮೆ ಎದ್ದು ನಿಂತು ನನ್ನ ಕಡೆಗೆ ಬಂದ. ಅಮ್ಮ ಒಂದು ನಿಮಿಷ ಇರಿ ಎಂದು ಅವರಿಬ್ಬರಲ್ಲಿ ಪರ್ಮಿಷನ್ ಕೇಳಿದ. ಅವನು ನನ್ನ ಹತ್ತಿರಕ್ಕೆ ಬಂದ. ಮೇಡಂ, ನೀವು ನನ್ನನ್ನು ಪ್ರೀತಿಸುತ್ತಿರುವಿರಾ? ನನಗೆ ಹೇಳೇ ಇಲ್ಲ ಎಂದು ಹೇಳಿದ. ಹಲೋ, ನಾವಿಬ್ಬರು ಇಲ್ಲೇ ಇದ್ದೀವಿ, ನಿಮ್ಮಿಷ್ಟಕ್ಕೆ ನೀವು ಮಾತನಾಡುವುದು ಸರಿಯೇ ಎಂದರು ಅಮ್ಮ ನಗುತ್ತಾ. ಅವನು ಮತ್ತೊಮ್ಮೆ ಅವರ ಕಡೆಗೆ ತಿರುಗಿ ಅಮ್ಮ ಒಂದೆರಡು ನಿಮಿಷ ನಾನು ಇವರೊಂದಿಗೆ ಮಾತನಾಡಬೇಕು, ದಯವಿಟ್ಟು ನೀವು ಸುಮ್ಮನೆ ಇರಿ ಎಂದು ಅವರಲ್ಲಿ ಹೇಳಿದ. ಸರಿನಪ್ಪ, ನಿಮ್ಮಿಬ್ಬರನ್ನು ಒಂದು ಮಾಡಲು ಸೇರಿದರೆ ನಾವಿಬ್ಬರು ಹೀಗೆ ಹೊರಗೆ ಹೋಗಬೇಕು ಎಂದು ಹೇಳಿ ಅವರಿಬ್ಬರು ಹೊರಗೆ ಹೋದರು. ಅಮ್ಮ ನಿಂತುಕೊಳ್ಳಿ ಎಂದು ನಾನು ಹೇಳಿದೆ. ಅವರು ನನ್ನ ಮಾತು ಕೇಳಿದರೂ ಕೇಳದಂತೆ ಹೊರಗೋದರು. ಅವರು ಹೋಗಿದ್ದೇ ತಡ ಅವನು ಮತ್ತಷ್ಟು ಹತ್ತಿರಕ್ಕೆ ಬಂದ. ನನಗೆ ಎದೆ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಆದರೆ ಏನನ್ನು ಹೇಳಲು ಆಗುವುದಿಲ್ಲವಲ್ಲ ಎಂದು ಸುಮ್ಮನಾದೆ. ಅವನು ಮತ್ತಷ್ಟು ಹತ್ತಿರಕ್ಕೆ ಬಂದು ಹೇಳಿದ, ನಿನ್ನೆ ನಾನು ಪ್ರಪೋಸ್ ಮಾಡಿದಾಗ ಡಿಮ್ಯಾಂಡ್ ಆಡಿದಿರಿ. ನೀವು ಕೂಡ ನನ್ನನ್ನು ಪ್ರೀತಿಸುತ್ತಿರುವುದು ಮತ್ತೆ ಯಾಕೆ ಹೇಳಲಿಲ್ಲ? ಮೊದಲೇ ಹೇಳಬಹುದಿತ್ತಲ್ಲ. ನಿನ್ನೆ ನಮ್ಮ ಮನೆಯಲ್ಲಿ ನಾಳೆ ಬೆಳಗ್ಗೆ ಹುಡುಗಿ ನೋಡಲು ಹೋಗುವ ಬಗ್ಗೆ ಹೇಳಿದಾಗ ನಾನು ಎಷ್ಟು ಟೆನ್ಷನ್ ಪಟ್ಟುಕೊಂಡೆ ಗೊತ್ತಾ? ಅಮ್ಮ ನಿಮ್ಮ ಮನೆಯ ಮುಂದೆ ಆಟೋ ನಿಲ್ಲಿಸು ಎಂದಾಗ ನನಗೆ ತುಂಬಾ ಸಂತೋಷವಾಯಿತು. ನಿಜ ಹೇಳಬೇಕಂದ್ರೆ ಮನೆಯಲ್ಲಿ ಏನಾದರೂ ನಿಲ್ಲಿಸೋಣ ಎಂದು ಬಂದಿದ್ದೆ. ನಿಮ್ಮ ಮನೆಯ ಮುಂದೆ ನಿಂತಾಗ ನನಗೆ ಆಶ್ಚರ್ಯವಾಯಿತು. ನೀವೇ ನನ್ನ ಹೆಂಡತಿ ನಾನು ಫಿಕ್ಸ್ ಆಗಿದ್ದೀನಿ. ನೀವು ಕೂಡ ಹೇಗೆ ಎಂದು ಕೇಳಿದ ನಗುತ್ತಾ. ನಾನು ಕೂಡ ಅವನ ಮುಖವನ್ನು ನೋಡುತ್ತಾ ನಗುತ್ತಾ ಹೇಳಿದೆ. ಪ್ರೀತಿ ಸ್ವಲ್ಪ ದಿನಗಳ ಹಿಂದೆಯೇ ಆಗಿತ್ತು. ಆದರೆ ಕನ್ಫರ್ಮ್ ಮಾಡಿಕೊಳ್ಳದೆ ಯಾವುದನ್ನು ಹೇಳಬಾರದು ಅಲ್ಲ. ಮತ್ತು ನನ್ನ ಅಮ್ಮನ ವಿಷಯವನ್ನು ತಿಳಿಸಿ ಆಮೇಲೆ ಮದುವೆ ಆಗುವ ಎಂದು ತೀರ್ಮಾನಿಸಿದೆ. ಹಾಗೆಯೇ ನಿನ್ನೆ ಸಂಜೆ ನಾನು ಅಮ್ಮನಲ್ಲಿ ಹೇಳಿದೆ. ನಾನು ಒಬ್ಬರನ್ನು ಪ್ರೀತಿಸುತ್ತಿರುವೆ, ಅವರನ್ನೇ ಮದುವೆ ಮಾಡಿಕೊಡಿ ಎಂದೆ. ಅಮ್ಮ ಕೂಡ ಇವತ್ತು ಸಂಜೆ ನಿಮ್ಮನ್ನು ಭೇಟಿಯಾಗಲು ಬರುತ್ತೇನೆ ಎಂದು ಹೇಳಿದ್ದರು. ನೋಡಿದರೆ ನೀವೇ ಬೆಳಿಗ್ಗೆ ಹೆಣ್ಣು ನೋಡುವ ಶಾಸ್ತ್ರಕ್ಕೆ ಬಂದಿದ್ದೀರಿ ಎಂದು ನಗುತ್ತಾ ನಾಚಿಕೆಯಿಂದ ತಲೆ ಬಗ್ಗಿಸಿದೆ. ಅವರು ಮೃದುವಾಗಿ ನನ್ನ ಕೈ ಹಿಡಿದರು. ಒಂದು ನಿಮಿಷ ಮೈಯಲ್ಲಿ ಮಿಂಚು ಸಂಚಾರವಾದಂತಾಯಿತು. ಅಮ್ಮನವರು ಬಂದರು. ಏನೋ ಮಗನೇ, ಮಾತನಾಡಿ ಆಯ್ತಾ ಎಂದು ಕೇಳಿದರು ಅತ್ತೆಯವರು. ಮದುವೆ ಆಗೋಕ್ಕಿಂತ ಮುಂಚೆ ತಾಯಿ ಮಗನನ್ನು ಬೇರೆ ಮಾಡುತ್ತಿರುವೆ. ಮದುವೆಯಾದ ನಂತರ ಹೇಗೆ ಎಂದು ನನ್ನ ಕಾಲೆಳೆದರು ಅತ್ತೆ. ಆ ನಿಮಿಷದಲ್ಲಿ ಮನೆಯಲ್ಲಿ ಸಂತೋಷದ ಹೊಳೆಯೇ ಹರಿದಿತ್ತು. ನಾನು ಅಮ್ಮ ಶಾಲೆಗೆ ಟೈಮಾಯಿತು, ನಾನು ಹೋಗುತ್ತೇನೆ.
ನೀವು ಬರುವುದಿಲ್ಲವೇ ಎಂದು ಕೇಳಿದೆ ಅವರಲ್ಲಿ. ಇಲ್ಲ, ನಾನು ಇವತ್ತು ಬರುವುದಿಲ್ಲ. ಹುಡುಗಿ ನೋಡುವ ಶಾಸ್ತ್ರಕ್ಕೆ ಹೋಗುತ್ತೇನೆ ಎಂದು ಬೇರೆ ಆಟೋವನ್ನು ನೇಮಿಸಿದ್ದೇನೆ. ಆದರೆ ನಾನು ನೋಡಲು ಬಂದ ಹುಡುಗಿ ನೀವೇ ಎಂದು ಗೊತ್ತಿದ್ದರೆ ಆ ಆಟೋ ಬಾಡಿಗೆ ಬಿಡುತ್ತಿರಲಿಲ್ಲ. ಇವತ್ತು ಶಾಲೆಗೆ ಬಾಡಿಗೆ ಸಿಗದಿದ್ದರೂ ಪರವಾಗಿಲ್ಲ, ಸಂಜೆ ಗುಡಿಯವರೆಗೂ ಹೋಗುವುದು ತಪ್ಪಿತಲ್ಲ ಎಂದು ಹೇಳಿ ನಕ್ಕರು. ಇನ್ನು ಮದುವೆ ಮಾತುಕತೆ ನಮ್ಮ ನಮ್ಮಲ್ಲೇ ಎಂದು ಹೇಳಿದರು ಅಮ್ಮ. ನಮ್ಮ ಮನೆಯಲ್ಲಿ ಮದುವೆಗೆ ಕರೆಯಲು ಯಾರೂ ಕೂಡ ಇಲ್ಲ. ನಾವು ಅಮ್ಮ ಮಗ ಮಾತ್ರ. ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಇದ್ದರೆ ಕರೆಯಬಹುದು ಎಂದು ಹೇಳಿದರು ಅತ್ತೆ. ಆದರೆ ನಮ್ಮ ಕುಟುಂಬದಲ್ಲಿ ಯಾರೂ ಕೂಡ ಇಲ್ಲ ಅಂದರು ಅಮ್ಮ. ಶಾಸ್ತ್ರೋಕ್ತವಾಗಿ ಮದುವೆ ಮಾಡಬೇಕಾದರೆ 2 ದಿನಗಳ ನಂತರ ದಿನ ಇದೆ ಎಂದು ಹೇಳಿದರು. ನನಗೆ ಯಾವುದರ ಮೇಲೆ ನಂಬಿಕೆ ಇಲ್ಲ. ಎಲ್ಲವೂ ಸರಿಯಾಗಿ ಮಾಡಿ ಒಂದು ದಿನವೂ ಕೂಡ ನನ್ನ ಮಗಳು ಗಂಡನೊಂದಿಗೆ ನೆಮ್ಮದಿಯಾಗಿ ಇರಲಿಲ್ಲ ಎಂದು ಕಣ್ಣೀರಿಟ್ಟರು ಅಮ್ಮ. ಈಗ ಎಲ್ಲವೂ ಸರಿಯಾಯ್ತಲ್ಲ, ಈಗ ಯಾಕೆ ಆ ಮಾತು ಎಂದು ಹೇಳಿದರು ಅತ್ತೆ. ನನಗೂ ಸ್ವಲ್ಪ ಸಮಾಧಾನವಾಯಿತು. ಅಮ್ಮನನ್ನು ಸಮಾಧಾನಗೊಳಿಸಲು ಮತ್ತೊಬ್ಬರಾದರೂ ಬಂದರಲ್ಲ ಎಂದು ಸಂತೋಷವಾಯಿತು. ಹಾಗಾದರೆ 2 ದಿನ ಬಿಟ್ಟು ಮದುವೆಯನ್ನು ಮಾಡೋಣ. ಯಾರನ್ನು ಕರೆಯುವುದು ಬೇಡ. ನಾವು 4 ಜನ ಮಾತ್ರ. ಇವರು ಮೀಟ್ ಮಾಡಿದ ಅದೇ ಗುಡಿಯಲ್ಲಿ ಇವರ ಮದುವೆ ನಡೆಯಲಿ ಎಂದು ಹೇಳಿದರು. ಇವತ್ತು ಮಂಗಳವಾರ, ಶುಕ್ರವಾರದಂದು ನಾವು ಮದುವೆಯನ್ನು ಇಟ್ಟುಕೊಳ್ಳೋಣ. ಯಾರನ್ನು ಕರೆಯುವುದು ಬೇಡ. ನಾವು 4 ಜನ ಮಾತ್ರ ಎಂದು ಹೇಳಿದರು ಅತ್ತೆ. ನನಗೂ ಸ್ವಲ್ಪ ಸಮಾಧಾನವಾದಂತಾಯಿತು ಯಾರನ್ನು ಕರೆಯುವುದು ಬೇಡ ಎಂದದ್ದು. ನೀವು ಮಾತನಾಡಿ, ನನಗೆ ಶಾಲೆಗೆ ಟೈಮ್ ಆಯಿತು. ನಾನು ಬರುತ್ತೇನೆ. ಸಂಜೆ ಬಂದು ಸಿಗುವ ಎಂದು ಹೇಳಿ ನಕ್ಕು ನಾನು ಮನೆಯಿಂದ ಹೊರಟೆ. ನನ್ನ ಜೀವನದ ತುಂಬ ಸಂತೋಷದ ದಿನವಾಗಿತ್ತು. ಸಂತೋಷದಿಂದಲೇ ಅವತ್ತಿನ ತರಗತಿಯನ್ನು ಮುಗಿಸಿದೆ. ಸಂಜೆಯಾಗುತ್ತಿದ್ದಂತೆ ಮನೆಗೆ ಬಂದು ಅಮ್ಮನಿಗೆ ಹೇಳಿದೆ, ಅಮ್ಮ ಯಾಕೋ ದೇವಸ್ಥಾನಕ್ಕೆ ಹೋಗಬೇಕು ಎಂದೆನಿಸುತ್ತಿದೆ, ನಮಗೆ ಹೋಗಿ ಬರುವ ಎಂದು ಕೇಳಿದೆ. ನಾವಿಬ್ಬರೂ ಕೂಡ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸಿ ಮನೆಗೆ ಬಂದೆವು. ಆಗಲೇ 6 ಗಂಟೆಯಾಗಿತ್ತು. ಅಮ್ಮ ದೇವಸ್ಥಾನದಿಂದ ಬಂದಂತೆ ಹೇಳಿದರು, ಟಿವಿ ಹಾಕು. ನಾನು ಟಿವಿಯನ್ನು ಆನ್ ಮಾಡಿದೆ. ಪುನರ್ವಿವಾಹ ಅವರ ಮದುವೆ ನಂತರ ಅವರ ಮೊದಲನೇ ರಾತ್ರಿಯ ಎಪಿಸೋಡ್ ಹಾಕಿದ್ದರು. ಅವರು ಒಂದೆರಡು ನಿಮಿಷ ಅಲ್ಲಿ ಕೂತು ರೂಮಿಗೆ ಎಂಟರಿ ಆಗುತ್ತಿದ್ದ ಸೀನ್ ಬರುತ್ತಿತ್ತು. ನನಗೆ ನಾಚಿಕೆ ಎನಿಸಿ ನಾನು ಮತ್ತೆ ಎದ್ದು ರೂಮಿಗೆ ಹೋದೆ. ಅಷ್ಟರಲ್ಲಿ ಮೊಬೈಲ್ ರಿಂಗಾಯಿತು. ಮೊಬೈಲ್ ಸ್ಕ್ರೀನ್ ಮೇಲೆ ಡ್ರೈವರ್ ಎಂದು ಬರುತ್ತಿತ್ತು. ಮೊಬೈಲ್ ಕೈಗೆತ್ತಿಕೊಂಡೆ. ಹಲೋ ಎಂದು ಹೇಳಿದೆ. ಮೃದುವಾಗಿ ಹಲೋ ಎಂದು ಹೇಳಿದ. ಮೇಡಮ್ ಏನು ಮಾಡುತ್ತಿದ್ದೀರಿ ಎಂದು ಕೇಳಿದ ಅವನು. ನಾನು ಮೃದುವಾಗಿ ಹೇಳಿದೆ, ಅಮ್ಮನೊಂದಿಗೆ ಪುನರ್ವಿವಾಹ ಸೀರಿಯಲ್ ನೋಡುತ್ತಿದ್ದೇನೆ ಎಂದು. ನಾವು ಕೂಡ ವಿವಾಹವಾಗುತ್ತಿದ್ದೇವೆ, ಮತ್ತೆ ಏಕೆ ನಮಗೆ ಪುನರ್ವಿವಾಹ ಎಂದು ಕೇಳಿದನವನು. ನಾನು ಶುಕ್ರವಾರದ ದಿನಕ್ಕಾಗಿ ಕಾಯುತ್ತಿದ್ದೇನೆ. ನಿಮ್ಮ ಗೆಳತಿಯರನ್ನು ಬರಲು ಹೇಳುತ್ತೀರಾ ಎಂದು ಕೇಳಿದ. ನಾನು ಇಲ್ಲ, ಯಾರಿಗೂ ಹೇಳುವ ಮನಸ್ಸಿಲ್ಲ ಅಂದೆ. ಸರಿ, ಏನಾದರೂ ಮಾಡಿಕೊಳ್ಳಿ, ಶುಕ್ರವಾರದ ದಿನ ಬಂದರೆ ಸಾಕು ಅಷ್ಟೇ ಎಂದು ಹೇಳಿ ನಕ್ಕ. ಆಮೇಲೆ ಮಾತನಾಡುವ ಎಂದು ಹೇಳಿ ಈಗ ಫೋನ್ ಇಡುತ್ತೇನೆ, ಕಿಚನಿಗೆ ಹೋಗಲಿಕ್ಕಿದೆ ಎಂದು ಹೇಳಿ ಫೋನ್ ಇಟ್ಟು ನಾನು ಕಿಚನಿಗೆ ಬಂದೆ.
ಹೀಗೆ 2 ದಿನಗಳು ಎಂದಿನಂತೆ ಕಳೆದಿತ್ತು. ಶುಕ್ರವಾರ ಬೇಗನೆ ಎದ್ದು ದೇವರ ಪೂಜೆಯನ್ನು ಮಾಡಿ ನಾವು ಭೇಟಿಯಾಗಿದ್ದ ಅದೇ ದೇವಸ್ಥಾನದ ಹತ್ತಿರ ನಾನು ಅಮ್ಮ ಹೋದೆವು. ಅವರು ಕೂಡ ಅಲ್ಲೇ ನಿಂತಿದ್ದರು. ಪೂಜಾರಿಯವರು ಮಂತ್ರಗಳನ್ನು ಹೇಳೋಕೆ ಶುರುವಿಟ್ಟರು. ನಾನು ಹೊಸ ಮಣೆಯಲ್ಲಿ ಕೂತೆ. ಆಡಂಬರವಿಲ್ಲದ ಸಣ್ಣದಾದ ಮದುವೆಯಾಗಿತ್ತು. ಗಟ್ಟಿಮೇಳ ಎಂದಾಗ ಇಬ್ಬರು ಸಣ್ಣದಾದ ಕಣ್ಣೀರಿನೊಂದಿಗೆ ನಮ್ಮನ್ನು ನೋಡಿದರು. ಅವರು ಅವರ ಕೈಯಲ್ಲಿನ ತಾಳಿ ನನ್ನ ಕುತ್ತಿಗೆಯನ್ನು ಏರಿತು. ಮೊದಲ ಗಂಡ ತೀರಿಕೊಂಡಾಗಿನಿಂದ ಕುಂಕುಮದ ವಾಸನೆ ಇಲ್ಲದ ನಾನು ಅವತ್ತು ಕುಂಕುಮದ ವಾಸನೆಯನ್ನು ಸವಿದಿದ್ದೆ. ತಾಳಿಗೆ ಪೂಜೆಯನ್ನು ಮಾಡಿದರು. ಎಲ್ಲ ಕಾರ್ಯಕ್ರಮದ ನಂತರ ನಾವಿಬ್ಬರು ಹೋಗಿ ಅವರಿಬ್ಬರ ಆಶೀರ್ವಾದವನ್ನು ಪಡೆದುಕೊಂಡೆವು. ಹಾಗೆ ಆಶೀರ್ವಾದ ಪಡೆಯುವಾಗ ನನ್ನ ಮೊದಲನೆಯ ದಿನದಂದು ಹೇಳಿದ್ದು ನೆನಪಾಯಿತು. ವಿಧವೆ ಕಾಲು ಹಿಡಿಯಬಾರದು. ಶ್ರೇಯಸ್ಸು ಅಲ್ಲ ಅಂದು ಹೇಳಿದ್ದು ನೆನಪಾಗಿ ಕಣ್ಣಿನಿಂದ ನೀರು ಬಂತು. ಅವರಿಬ್ಬರ ಕಾಲು ಮುಟ್ಟಿದ ತಕ್ಷಣ ಅವರು ದೀರ್ಘ ಸುಮಂಗಲೀ ಭವ, ಆಯುಷ್ಮಾನ್ ಭವ ಎಂದು ಆಶೀರ್ವಾದ ಮಾಡಿದರು. ಪೂಜಾರಿಯವರಿಂದಲೂ ಕೂಡ ಆಶೀರ್ವಾದವನ್ನು ಪಡೆದು ನಾವು ಮನೆಗೆ ಹಿಂದಿರುಗಿದೆವು. ಮನೆಗೆ ಪ್ರವೇಶಿಸುತ್ತಿದ್ದಂತೆ ಅತ್ತೆ, ಅಮ್ಮ ಇಬ್ಬರೂ ಸೇರಿ ಚೇರನ್ನು ತಂದುಕೊಟ್ಟರು. ಸೇರು ಒದ್ದು ಒಳಗೆ ಬಾ ಎಂದು ಹೇಳಿದರು ಅತ್ತೆ. ಮನೆಯಲ್ಲಿ ಊಟವನ್ನು ಮುಗಿಸಿ ನಾವೆಲ್ಲರೂ ಅಲ್ಲೇ ತಂಗಿದೆವು. ಸಂಜೆಯಾಗುತ್ತಿದ್ದಂತೆ ಅಮ್ಮನ ಪುನರ್ವಿವಾಹ ಸೀರಿಯಲ್ ಮತ್ತೆ ಆರಂಭವಾಯಿತು. ಅವರು ನಿನ್ನೆಯಷ್ಟೇ ಮೊದಲ ರಾತ್ರಿಯಾಗಿತ್ತು. ನಾನು ಅದನ್ನು ನೆನೆಸಿಕೊಂಡು ಮೃದುವಾಗಿ ನಕ್ಕು ಅಮ್ಮನ ಮುಖವನ್ನು ನೋಡಿದೆ. ಅಮ್ಮನೂ ಕೂಡ ನನ್ನ ಮುಖವನ್ನು ನೋಡಿ ಅತ್ತೆಯ ಕಿವಿಯಲ್ಲಿ ಏನೋ ಹೇಳಿದರು. ಅತ್ತೆ ಅವರನ್ನು ಕರೆದು ಮಾರ್ಕೆಟ್ಟಿಗೆ ಹೋಗಿ ಏನೆಲ್ಲ ತಿಂಡಿ ತರುವಂತೆ ಹೇಳಿ ಕಳುಹಿಸಿದರು. ನನ್ನನ್ನು ಕಿಚನ್ನಿಗೆ ಕರೆದರು. ಮಗಳೇ, ಏನಾದರೂ ಸಿಹಿಯಾಗಿ ತಯಾರಿಸು ಎಂದು ಹೇಳಿದರು. ನಾನು ಕೂಡ ಆಯ್ತು ಅತ್ತೆ, ನಾನು ಮಾಡುತ್ತೇನೆ ಎಂದು ಹೇಳಿದೆ. ಅಮ್ಮ ಸೀರಿಯಲ್ ನೋಡುವ ಬಿಸಿಯಲ್ಲೇ ಇದ್ದರು. ನಾನು ಆ ಕಡೆ ಗಮನ ಕೊಡಲಿಲ್ಲ. 10 ನಿಮಿಷದ ನಂತರ ಅವರು ಕೂಡ ಬಂದರು. ಸ್ವಲ್ಪ ಹೊತ್ತಿನಲ್ಲೇ ಊಟ ಮಾಡಿದೆವು. 8 ಗಂಟೆ ನಂತರ ಹೋಗಿ ಮಲಗಿಕೊಳ್ಳಿ, ನಮಗೂ ಸುಸ್ತಾಗಿದೆ ಎಂದು ಹೇಳಿದರು. ನಾನು ಅಮ್ಮನ ಮುಖವನ್ನು ನೋಡಿ, ಅಮ್ಮ ಇಷ್ಟು ಬೇಗ ಮಲಗುವುದು ಹೇಗೆ ಎಂದು ಕೇಳಿದೆ. ಮನೆಯಲ್ಲಿ ಮಲಗುವ ಹಾಗೆ 11 ಗಂಟೆ 12 ಗಂಟೆಗೆ ಮಲಗೋ ಹಾಗಿಲ್ಲ, ಬೇಗನೆ ಮಲಗಬೇಕು, ಬಾ ನನ್ನ ಜೊತೆಗೆ ಎಂದು ಕರೆದುಕೊಂಡು ಮತ್ತೊಂದು ರೂಮಿಗೆ ಹೋದರು. ಅಲ್ಲಿ ಅತ್ತೆ ಅವರೊಂದಿಗೆ ಏನೋ ಮಾತನಾಡುತ್ತಿದ್ದರು. ಅವರಿಗೆ ಬಟ್ಟೆಯನ್ನು ಕೊಟ್ಟು ನೀನು ಹೋಗಿ ರೆಡಿಯಾಗು ಎಂದು ಹೇಳಿದರು. ನಾನು ಕೂಡ ಅದೇ ರೂಮಿಗೆ ಹೋದಾಗ ಅವರು ನನ್ನ ಮುಖವನ್ನು ನೋಡಿ ನಕ್ಕು ಹೊರಗಡೆ ಹೋದರು. ನನ್ನನ್ನು ಇಬ್ಬರೂ ಸೇರಿ ರೆಡಿ ಮಾಡಿದರು. ನನಗೂ ನಾಚಿಕೆ ಎನಿಸುತ್ತಿತ್ತು. ನೋಡಿ ಬೀಗತಿಯವರೇ ಎಂದು ಸ್ವಲ್ಪ ಗಟ್ಟಿಯಾದ ಧ್ವನಿಯಲ್ಲಿ ಹೇಳಿದರು ಅತ್ತೆ. ಇದೇನು ಇವರ ಶಬ್ದ ಇಷ್ಟಕ್ಕೂ ಬದಲಾಯಿತಲ್ಲ ಎಂದುಕೊಂಡೆ ನಾನು. ಅಮ್ಮ ಆಶ್ಚರ್ಯದಿಂದ ಅವರ ಮುಖವನ್ನೇ ನೋಡಿದರು. ನಿಮ್ಮ ಮಗಳು ಏನು ಮಾಡುತ್ತಾಳೆ ನನಗೆ ಗೊತ್ತಿಲ್ಲ. ಒಂದು ವರ್ಷದೊಳಗೆ ನನಗೆ ನನ್ನ ಮೊಮ್ಮಗುವನ್ನು ಆಟ ಆಡಿಸಬೇಕು ಎಂದರು. ಅಮ್ಮನೂ ಕೂಡ ಅವರೊಂದಿಗೆ ಧ್ವನಿ ಸೇರಿಸಿದರು. ಇದರಲ್ಲೂ ನನ್ನದೂ ಪಾಲಿದೆ ಬೀಗತಿಯವರೇ. ಇವರನ್ನು ಯಾವುದೇ ಕಾರಣಕ್ಕೂ ಬಿಡುವ ಹಾಗಿಲ್ಲ. 35 ವರ್ಷ ಕಾದಿದ್ದೇ ಸಾಕು. ಇನ್ನು ನನಗೆ ಕಾಯುವ ಕ್ಷಮೆ ಇಲ್ಲ ಎಂದು ಹೇಳಿದರು ಅತ್ತೆ. ನಾನು ಅವರ ಮುಖವನ್ನು ಒಮ್ಮೆ ನೋಡಿದೆ. ಅವರಿಬ್ಬರೂ ನಗುತ್ತಿದ್ದರು. ನನಗೂ ನಾಚಿಕೆಯಾಗಿ ನಾನು ತಲೆ ಬಗ್ಗಿಸಿದೆ.
ಇಬ್ಬರೂ ಸೇರಿ ನನ್ನ ಕೈಗೆ ಹಾಲಿನ ಲೋಟವನ್ನು ಕೊಟ್ಟು ಮತ್ತೊಂದು ರೂಮ್ ಬಾಗಿಲ ಹತ್ತಿರ ಕರೆದುಕೊಂಡು ಹೋಗಿಬಿಟ್ಟರು. ಎರಡನೇ ಮದುವೆಯಾದರೂ ಕೂಡ ಇದು ನನಗೆ ಹೊಸದಾದ ಅನುಭವವಾಗಿತ್ತು. ಕೈ ನಡುಗುತ್ತಿತ್ತು. ಹೇಗೋ ಧೈರ್ಯ ಮಾಡಿ ಒಳಗೆ ಕಾಲಿಟ್ಟೆ. ಅವರು ಹಿಂದೆಯಿಂದ ಬಾಗಿಲನ್ನು ಮುಚ್ಚಿದರು. ಅವರು ಬಂದು ನನ್ನ ಮುಂದೆ ನಿಂತರು. ಮೈಯೆಲ್ಲ ನಡುಕ. ಏನು ಮಾಡಬೇಕೆಂದು ಅನಿಸದೆ ತಲೆ ತಗ್ಗಿಸಿ ಹಾಲಿನ ಲೋಟವನ್ನು ಮುಂದಕ್ಕೆ ಚಾಚಿದೆ. ಅವರ ಕೈಯಲ್ಲಿ ಲೋಟವನ್ನು ಪಡೆದುಕೊಂಡು ಮೇಜಿನ ಮೇಲೆ ಇಟ್ಟರು. ಇಷ್ಟು ವಯಸ್ಸಾದರೂ ನನಗೆ ಇದೆಲ್ಲ ಹೊಸತು ಎಂದು ಹೇಳಿದರು ಅವರು. ಮೇಡಂ, ಯಾಕೋ ತುಂಬ ಭಯ ಆಗುತ್ತಿದೆ ಎಂದು ಹೇಳಿದರು. ನಾನು ಅವರ ಮುಖವನ್ನು ನೋಡಿದೆ. ಅವರು ಕೂಡ ನನ್ನ ಮುಖವನ್ನು ನೋಡಿ ನಕ್ಕು, ಏನು ನಿಮ್ಮ ಡೈಲಾಗ್ ನಾನು ಹೇಳುತ್ತಿದ್ದೇನೆ ಎಂದುಕೊಂಡರಾ? ನಿಮಗೆ ಇದೆಲ್ಲ ಇಷ್ಟ ಇಲ್ಲದಿದ್ದರೆ ಸ್ವಲ್ಪ ದಿನ ದೂರವೇ. ನನ್ನ ಬಗ್ಗೆ ಎಲ್ಲ ತಿಳಿದ ಮೇಲೆ ನಾವು ಒಂದಾದರೆ ಆಯಿತು ಎಂದು ಹೇಳಿದರು. ನಾನು ಆದರೆ ಅತ್ತೆ ಅತ್ತೆ ಎಂದು ತಡಬಡಿಸಿದೆ. ಅದಕ್ಕೆ ನಿನಗೂ ಕೂಡ ಅದನ್ನೇ ಹೇಳಿದರಾ ಅವರು? ಅವರು ಹೇಳೋದು ಹೇಳಲಿ, ನಮ್ಮ ಜೀವನ ನಮ್ಮ ಕೈಯಲ್ಲಿದೆ. ಅವರು ಹೇಳಿದಂತೆ ಮೊಮ್ಮಗು ಆಗುವುದಾದರೆ ನಾಳೆ ಎತ್ತು ಕೊಡಬಹುದಲ್ಲ. ಇದು ಜೀವನ, ಅಷ್ಟು ಬೇಗನೆ ಎಲ್ಲವೂ ಆಗುವುದಿಲ್ಲ ಎಂದು ಹೇಳಿದರು. ಆದರೂ ಅತ್ತೆ ಹಿಡಿದ ಮಾತು ಕೇಳಬೇಕು ಎಂದು ಹೇಳಿ ನಾನು ನಾಚಿಕೆಯಿಂದ ತಲೆ ತಗ್ಗಿಸಿದೆ. ಅವರು ಕೂಡ ಮತ್ತಷ್ಟು ಹತ್ತಿರಕ್ಕೆ ಬಂದು ಹಾಗಾದರೆ ನಿಮಗೆ ಎಲ್ಲವೂ ಓಕೆನಾ ಎಂದು ಕೇಳಿದರು. ನಾನು ಏನೂ ಮಾತನಾಡಲಿಲ್ಲ. ಅವರು ನನ್ನನ್ನು ಆಲಿಂಗಿಸಿಕೊಂಡರು. ಯಾವುದೇ ತಪ್ಪು ಮಾಡದೇ ಇದ್ದರೂ ದುರದೃಷ್ಟವಂತೆ ವಿಧವೆ ಅನ್ನುವ ಪಟ್ಟದಿಂದ ದೂರವಾಗಿ ಇಂದು ನಾನು ಸುಮಂಗಲಿಯಾಗಿ ನಿಂತಿದ್ದೆ. ಈ ಮದುವೆ ನನಗೆ ಪುನರ್ವಿವಾಹ ಆಗಲಿಲ್ಲ, ಪುನರ್ಜೀವನವಾಗಿತ್ತು, ಪುನರ್ಜನ್ಮವಾಗಿತ್ತು. ಕತೆ ಮುಗೀತು. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ಕಥೆಯನ್ನು ಕೇಳ್ತಾ ಇದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಥೆಯನ್ನು ಕೇಳಿ. ನೀವು ಕೊಡುವ ಸಬ್ಸ್ಕ್ರೈಬ್ ಬಟನ್ನೇ ನನಗೆ ಎನರ್ಜಿ ಆಗಿರುತ್ತೆ. ಫಸ್ಟ್ ಟೈಮ್ ಆಗಿ ಕತೆಗಳನ್ನು ಹಾಕ್ತಾ ಇದ್ದೀನಿ. ಈಗ ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.